ರೀ, ಕಾಫಿ ಕೇಳಿ ಇಲ್ಲೇನ್ ಮಾಡ್ತಿದ್ದೀರಾ? ಎಲ್ಲಿ ಅಂತ ಹುಡ್ಕೋದ್ ನಿಮ್ಮನ್ನ?
ಅದು ಏನಿಲ್ಲ, ನಾನು ಸಿಟಿ ಅವನಲ್ವಾ, ವಿಲೇಜ್ ಬ್ಯೂಟಿನ ಹಾಗೇ ಎಂಜಾಯ್ ಮಾಡ್ತಾ ಇದ್ದೆ.
ಎಲ್ಲಿ?
ಅಲ್ಲಿ ಆ ಲ್ಯಾಂಡ್ಸ್ಕೇಪ್ ನೋಡಿ ಎಷ್ಟು ಚೆನ್ನಾಗಿದೆ.
ಮಮ್ಮಿ, ಮಮ್ಮಿ, ಏಯ್, ಎಷ್ಟು ದಿವಸದಿಂದ ನನ್ ಬಾಳ್ ಹಾಳ್ ಮಾಡ್ಬೇಕು ಅಂತ ಹೊಂಚಾಕೊಂಡಿದ್ಯೆ? ಪ್ರೇಮ, ನಾನೇನ್ ಮಾಡ್ದೆ? ಇನ್ನೇನೇ ಮಾಡ್ಬೇಕು?
ಅಯ್ಯ ಅಯ್ಯ ಅಯ್ಯ, ಏನೇ ಅದು?
ಅಲ್ಲಿ ನೋಡಮ್ಮ.
ಏಯ್, ಒಳಗಡೆ ಹೋಗು. ಅಯ್ಯೋ ಪಾಪಿ, ನಿನ್ಗೇನೆ ಬಂತು? ಆ ಮೈದನ್ನ ಮಗನ್ ಸಮಾನ ಅಂತಾರೆ, ಅವನ ಮೇಲೆ ಕಣ್ಣಾಕಿದ್ಯಾ ನೀನು?
ಇಲ್ಲ ಚಿಕ್ಕಮ್ಮ, ನನ್ಗೇನು ಗೊತ್ತಿಲ್ಲ.
ನೀನ್ ಹಿಂಗೆಲ್ಲ ಯಾಕ್ ಮಾಡ್ದೆ ಅಂತ ನನ್ಗೆ ಗೊತ್ತು ಕಣೆ. ನನ್ ಗಂಡನ್ ಮರಳ್ ಮಾಡಿ ಆಸ್ತಿ ಎಲ್ಲ ವಾಪಸ್ ಬರ್ಸ್ಕೋಬೇಕು ಅಂತ ಪ್ಲಾನ್ ಮಾಡಿದ್ಯಾ?
ಅಯ್ಯಯ್ಯೋ, ಅಂತ ಪ್ಲಾನ್ ನನ್ಗೇನು ಗೊತ್ತಿಲ್ಲ. ಬೆಳ್ಳಗಿರೋದೆಲ್ಲ ಹಾಲು ಅನ್ಕೊಂಡಿರೋಳ್ ನಾನು.
ಮುಚ್ಚೆ ಬಾಯಿ. ನೀನು ಮನುಷ್ಯನಲ್ಲ, ಪ್ರಾಣಿ. ನಮ್ಗಳ ಜೊತೆ ಬಾಳ ಯೋಗ್ಯತೆ ನಿನಗಿಲ್ಲ. ಮಮ್ಮಿ, ಇವಳನ್ನ ಕರ್ಕೊಂಡೋಗಿ ದನದ ಕೊಟ್ಟಿಗೆ ನೂಕು.
ಪರ್ದೇಸಿ, ನಿನ್ಗೆ ಯಾವನು ಸಿಗ್ಲಿಲ್ವೇನೆ? ನನ್ನಲ್ಲಿ ಏನೇ ಬೇಕಿತ್ತೇನೆ? ನನ್ ಮಗಳ ಜೀವನ ಹಾಳು ಮಾಡ್ಬೇಕು ಅಂತಿದ್ಯೇನೆ ನೀನು? ಇನ್ಮೇಲೆ ಇದೇ ನಿನ್ ಜಾಗ. ಕೆಲ್ಸ ಮುಗಿದ್ಮೇಲೆ ಇಲ್ಲೇ ಬಿದ್ದಿರ್ಬೇಕು ನಾಯಿ.
ಏಯ್, ಇನ್ನೊಂದು ಸಾರಿ ನನ್ ಗಂಡನ್ ಕಡೆ ನೋಡಿದ್ರೆ ನಿನ್ ಕಣ್ಣ ಕಿತ್ತು ಬಿಡ್ತೀನಿ. ಹುಷಾರ್, ಬಾಮ್ಮ ಹೋಗೋಣ.
ದರಿದ್ರದವಳೆ, ಇಷ್ಟೊತ್ತಾದ್ರೂ ಮಹಾರಾಣಿ ತರ ಮಲ್ಕೊಂಡಿದ್ಯೇನೆ? ಆ ಏಳೆ ಮೇಲೆ ಏಳೆ ಏಳೆ, ಇಷ್ಟೋ ತನಕ ಬಿತ್ಕೊಂಡಿದ್ಯಲ್ಲ, ಮನೆ ಕೆಲಸ ಎಲ್ಲ ಯಾರೇ ಮಾಡೋದು?
ರಾತ್ರಿಯಿಂದ ಹುಷಾರಿಲ್ಲ, ತಲೆ ಸುತ್ತು, ವಾಂತಿ ಆಗ್ತಿದೆ.
ವಾಂತಿ ಆಗ್ತಿದ್ಯಾ? ಏಯ್, ಮನೆ ಕೆಲ್ಸ ಮಾಡ್ಬೇಕು ಅಂತ ಸುಳ್ ಸುಳ್ಳೆ ನಾಟಕ ಆಡ್ತೀಯನೆ? ನಾಟಕ, ನಿನ್ ನಾಟಕ ನನಗ್ ಗೊತ್ತಿಲ್ವಾ? ನಡ್ಗೆ.
ಅಯ್ಯೋ ಪಾಪಿ, ನಿನಗೇನಾದ್ರೂ ಬುದ್ಧಿ ಗಿದ್ದಿ ಇದೆಯೇನೆ? ಆ ಮಗಿನ ಯಾಕೆ ಯಾಕೆ ಗೋಳು ಇಕ್ಕೊಂತ ಇದ್ಯಾ?
ಇದೊಂದ್ ಬೇರೆ
ಏನಾಯ್ತಮ್ಮ ಗೌರಿ?
ತಲೆ ಸುತ್ತು,
ಸುತ್ತುತ್ತೆ ತಲೆ.
ವಾಂತಿ ಆಗ್ತಿದೆ.
ವಾಂತಿ ಆಯ್ತಾ? ಹಾ ಹಾ, ಇರಮ್ಮ ಇಲ್ಲಿ.
ಗೌರಿ ನನ್ನ ಬಂಗಾರ. ಪಾರು, ಏನು ಇಲ್ಲ, ನೀನ್ ಅಜ್ಜಿ ಆದೆ ಕಣೆ, ಅಜ್ಜಿ.
ಏನೇ? ಅಯ್ಯೋ, ನನ್ ಮನೆ ಹಾಳಾಗೋಯ್ತೆ, ಎಕ್ಕುಟ್ಟೋಯ್ತೆ. ಅಲ್ಲ, ಈ ಪೀಡೆ ಸಾಕದಲ್ದೇನೆ ಇವಳು ಬಾಣಂತನ ಬಸಿತನ ಮಾಡಿ ಹುಟ್ಟ ಮಗುನ ನಾನೇ ಸಾಕ್ಬೇಕಾ?
ಲೇ, ಗೆದ್ದಲು ಉತ್ತ ಕಡ್ತು ಹಾವು ಬಂದ್ ಸೇರ್ಕೊಂತು ಅಂದಂಗೆ ನೀನ್ ಬಂದ್ ಸೇರ್ಕೊಂಡೆ. ತಿನ್ನೋದು ಅವಳನ್ನ, ಉಡೋದು ಅವಳ ಬಟ್ಟೆ, ಇರೋದು ಅವಳ ಮನೆ. ಆಹಾ, ನೀನು ಸೈನೋತ್ಸವಕ್ಕೆ ಅವಳ ಮಂಚಾನೆ ಆಗ್ಬೇಕಾ? ಏಯ್, ನೀನೇನ್ ಅವಳು ಉದ್ಧಾರ ಮಾಡೋದು?
ಮಮ್ಮಿ, ನಿನಗ್ ಬುದ್ಧಿ ಇದ್ಯಾ? ಬೇಡ ಬೇಡ ಅಂದ್ರು ಈ ಹಾಳಾದ್ ಮುದ್ಕಿನ ಮನೆಗೆ ಯಾಕೆ ಸೇರಿಸ್ತ್ಯಾ? ಏ ಹೋಗೆ.
ಏಯ್ ಕೆಂಪು ಮೂತಿ ಕೋತಿ, ಇನ್ನೊಂದ್ಸಲ ನನ್ನ ಹೋಗು ಗೀಗು ಅಂದ್ರೆ ನೋಡು, ಮೂತಿ ಮೇಲೆ ಒಂದ್ ಗುದ್ದದ ಅಂದ್ರೆ ಮೂಗು ಬಾಯಿ ಒಂದಾಗ್ಬಿಡ್ಬೇಕು. ನೀನ್ ಯಾವಳೆ ನನ್ನ ಹೋಗು ಅನ್ನೋದಕ್ಕೆ? ಈ ಮನೆ ನಮ್ ಗೌರಿದು. ನನ್ನ ಇಷ್ಟ ಬಂದಾಗ ಬರ್ತೀನಿ, ನನ್ನ ಇಷ್ಟ ಬಂದಾಗ ಹೋಗ್ತೀನಿ, ಹೋಗಲೇ.
ಉಗಿರಿ ಅಜ್ಜಿ, ಎಲೆ ಅಡಿಕೆ ಹಾಕೊಂಡು ಕ್ಯಾಕರ್ಸಿ ಮಕ್ಕಕ್ಕೆ ಉಗಿರಿ. ಪಾಪ ಅವ್ರು ಬಸ್ರಾದ್ರೆ ನೀವ್ಯಾಕೆ ಒಳ್ಳೆ ಹೆರಿಗೆ ನೋವು ಬಂದಂಗ ಆಡ್ತಾ ಇದೀರಾ? ಆ ಏಯ್, ಏನ್ ಹಾಗೆ ನೋಡ್ತಾ ಇದೀಯಾ? ಕಣ್ಣು ಗುಡ್ಡೆ ಕಿತ್ತಾಕ್ಬಿಡ್ತೀನಿ. ಪಾಪ ತನ್ನ ತಂಗಿ ಸುಖವಾಗಿರ್ಬೇಕು ಅಂತ ಇದ್ದಿದ್ದನ್ನೆಲ್ಲ ದಾನ ಮಾಡಿ ವನವಾಸ ಪಡ್ತಾ ಇದಾರವ್ರು. ಇನ್ನೂ ಕಿತ್ಕೊಂಡು ತಿಂತಾ ಇದೀರಲ್ಲ, ನಿಮ್ಗೆ ಸ್ವಲ್ಪನಾದ್ರೂ ಕರುಣೆ ಬೇಡ?
ಅಯ್ಯೋ ಚಂಡಾಳ, ಗತಿ ಇಲ್ದಿದ್ ನಿನ್ಗೆ ನನ್ನ ಮಗಳನ್ ಕೊಟ್ಟು ಮದುವೆ ಮಾಡಿದಿಕ್ಕೆ ಇವತ್ ನನ್ನೇ ಅಂತ ಇದ್ಯಾ ನೀನು?
ಮಮ್ಮಿ, ಇವ್ರು ಯಾಕೆ ಹಿಂಗ್ ಆಡ್ತಾ ಇದಾರಂತ ನನಗ್ ಚೆನ್ನಾಗ್ ಗೊತ್ತು. ನನಗ್ ಹೇಳಿಲ್ಲ? ಈ ಬಿಕ್ನಾಸಿ ನನ್ ಗಂಡನ್ನ ಪುಟ್ಟಿಗ್ ಹಾಕೊಂಡಿದ್ದಾಳೆ.
ಏಯ್, ತೆಗೆದು ಬಿಟ್ಟ ಅಂದ್ರೆ ಹಲ್ಗಳೆಲ್ಲ ಉದ್ರೋಗ್ಬಿಡ್ಬೇಕು. ಬುಟ್ಟಿಗೆ ಹಾಕೊಳ್ಳೋ ಬುದ್ಧಿ ಇರೋದು ನಿಮ್ಮಮ್ಮನಿಗೆ, ನಿನಗೆ, ನಿಮ್ಮ ಅಕ್ಕನಿಗಲ್ಲ. ನಿಮ್ಮ ಅಕ್ಕ ದೇವತೆ ಕಣೆ, ದೇವತೆ. ತಾನ್ ಹಾಳಾದ್ರೂ ನೀನ್ ಚೆನ್ನಾಗಿರ್ಬೇಕು ಅಂತ ಆಸೆ ಪಡೋರು.
ನೋಡು ನಿನ್ ಮಗ.
ಜಾಸ್ತಿ ಮಾತಾಡ್ಬೇಡಿಯತ್ತೆ, ಸಾಕು. ಇಲ್ಲಿವರೆಗೂ ಅವ್ರಿಗೆ ತೊಂದರೆ ಕೊಟ್ಟಿದ್ ಸಾಕು. ಪಾಪ ಗಂಡ ಬಿಟ್ಟು ಸಂಕಟನ ಮರೆಯೋದಕ್ಕೆ ಅಂತ ಆ ಭಗವಂತ ಅವ್ರಿಗೊಂದು ಮಗು ಕೊಟ್ಟಿದ್ದಾನೆ, ಅದನ್ನಾದ್ರೂ ಚೆನ್ನಾಗಿ ನೋಡ್ಕೊಳ್ಳಿ.
ಹೌದೌದು, ತಾಯಿ ಮಗಳು ಇಬ್ರು ಸೇರ್ಕೊಂಡು ಇವಳು ಸೇವೆ ಮಾಡ್ತೀನಿ.
ಮಾಡ್ಲೇಬೇಕು, ಇಲ್ಲಾಂದ್ರೆ ಗೊತ್ತಲ್ಲ, ಆಸ್ತಿ ಮನೆ ಎಲ್ಲ ಇರೋದು ನನ್ನ ಹೆಸರಿನಲ್ಲಿ. ಇಬ್ಬರನ್ನು ಒದ್ದು ಹೊರಗಾಕಿ ತಿರ್ಪೆ ತಿರ್ಪೆ ಅಂತ ಕಳ್ಸ್ಬಿಡ್ತೀನಿ. ಹುಷಾರ್.
ಹೆಣ್ಣಿಗೆ ಹೆಣ್ಣೆ ವೈರಿ, ನೀರಿಗೆ ಪಾಚಿ ವೈರಿ. ಏ ಬಿತ್ರೆ, ನಿಂತ್ಕೊಳ್ಳೆ, ಎಲ್ಲಿಗೆ ಹೋಗ್ತಾ ಇದೀಯಾ? ಗೌರಿ ರಾತ್ರಿಯಿಂದ ವಾಂತಿ ಮಾಡ್ಕೊಂಡ್ ಮಾಡ್ಕೊಂಡು ಸುಸ್ತಾಗಿದ್ದಾಳೆ ಪಾಪ. ಒಂದು ಲೋಟ ಹಾಲಿಗೆ ಬೋನ್ವಿಟ ಬೆರೆಸಿ ತಂದ್ಕೊಡೆ.
ಬೋನ್ವಿಟ ಯಾಕೆ? ಅಮೃತನೇ ತಂದ್ಕೊಡ್ತೀನಿ, ನೀನ್ ಬಾಯಿ ಮುಚ್ಕೊಂಡು ನಿಂತ್ಕೋ ಬಾರೆ. ಬೋನ್ವಿಟ ಅಂತ phone.
ನಿಮ್ಮೈ ತುಂಬಾ ವಿಷ, ಅಮೃತ ಎಲ್ಲೇ ತಂದ್ಕೊಡ್ತೀರಾ? ಗೌರಿ, ದೇವರು ಯಾವಾಗಲೂ ಒಳ್ಳೆಯವ್ರಿಗೆ ನಮ್ಮ ಕಷ್ಟ ಕೊಡೋದು, ಕಷ್ಟ ಕಾಲದಲ್ಲಿ ಕಾಪಾಡ್ತಾನೆಮ್ಮ. ನೋಡು, ನಿನ್ನ ಒಳ್ಳೆ ಗುಣನೇ ನಿನ್ನ ಕಾಪಾಡುತ್ತೆಮ್ಮ. ಯೋಚನೆ ಮಾಡಬೇಡ ಕಂದ, ನಾನಿದ್ದೀನೋ ನಾನಿದ್ದೀನಿ.
ಅದಕ್ಕೆ ಹೇಳೋದು, ಹಾಳು ಬಾವಿಗ್ ಬಿದ್ರು ಈ ಹಾಳಾದ್ ಗಂಡಸನ್ ಮಾತ್ರ ನಂಬಾರ್ದು ಅಂತ. ಮನೆಯಲ್ಲಿ ರತಿ ಅಂತ ಹೆಂಡತಿ ಇದ್ರು ಪಕ್ಕದ ಮನೆ ಕಾಗೆ ನೋಡದ್ನ ಅವ್ರು ಬಿಡೋದಿಲ್ಲ ಕಣೆ.
ನಾನ್ ನಿಂಗ್ ಮೊದ್ಲೇ ಹೇಳ್ದೆ ಅವ್ನ್ ಏಟ್ ಫಾರ್ಟಿ ಅಂತ. ಏಳ್ ಕೆರೆ ನೀರ್ ಕುಡ್ದಿರೋನು ನಮಗ್ ನೀರ್ ಕುಡ್ಸಲ್ಲ ಅಂತ ಏನಮ್ಮ ಗ್ಯಾರಂಟಿ? ಆಸ್ತಿ ಬರ್ಸ್ಕೋಬೇಕಾದ್ರೆ ಅವನ ಹೆಸ್ರಿಗೆ ಬೇಡ ನಮ್ ಹೆಸ್ರಿಗೆ ಬರ್ಸು ಅಂತ ಬಡ್ಕೊಂಡೆ, ಕೇಳ್ದೆ ನೀನು? ಈಗ ನಮ್ಮನ್ನೇ ಈ ಮನೆಯಿಂದ ಹೊರಗೋಗು ಅಂತಾನೆ. ಹಾವನ್ ಸಾಯಿಸಿ ಹದ್ದಗಾಗ್ದಂಗಾಯ್ತು.
ಏನೇ ಅದು ಹಾವು ಹದ್ದು?
ಏನೂ ಇಲ್ಲ ಸ್ವಾಮಿ, ನಿಮ್ಮಂತ ಗಂಡ ಈ ಲೋಕದಲ್ಲೇ ಇಲ್ಲ ಅಂತಿದ್ದೆ.
ಅಯ್ಯೋ ಪೆದ್ದಿ, ಈ ಲೋಕದಲ್ಲಿ ಅಷ್ಟೇ ಅಲ್ಲ ಕಣೆ, ಮೂರ್ ಲೋಕದಲ್ಲಿ ನನ್ನಂತ ಗಂಡ ಸಿಗಲ್ಲ. ಮೊದ್ಲು ಹೋಗಿ ನಿಮ್ಮ ಅಕ್ಕನ ಹಾಲು ತಗೊಂಡೋಗ್ ಕೊಡು.
ಕೊಡ್ಬೇಕಲ್ಲ, ಕೊಡ್ದಿದ್ರೆ ಮನೆಯಿಂದ ಆಚೆಗಾಗ್ತೀನಿ ಅಂದಿದಿರಲ್ಲ.
ಬರೀ ಹಾಲ?
ಅಯ್ಯೋಯ್ಯೋ ಇಲ್ಲಪ್ಪ, ಬೋರ್ನ್ವಿಟ ಹಾಕಿ ಕೊಡ್ತೀನಿ. ಯಾಕೆಂದ್ರೆ ಹೇಳಿದ್ಯಲ್ಲ ಆ ಹಾಳಾದ್ ಮುತ್ಕಿ.
<laughs> ಬೆರೆಸ್ಬೇಕಾಗಿರೋದು ಬೋರ್ನ್ವಿಟಾ ಅಲ್ಲ,
ಮತ್ತೆ
ಕಳ್ಳಿ ಹಾಲು.
ಕಳ್ಳಿ ಹಾಲ?
ಕಳ್ಳಿ ಹಾಲ?
ಎಸ್, ನಾನು ಅಲ್ಲಿ ಮಾಡಿದ್ದು ಬರೀ ನಾಟಕ. ನಾನು ನಿಮ್ಮ ಹಾಗೆ ಎಮೋಷನಲ್ ಆಗಿದ್ದಿದ್ರೆ ಫ್ಯೂಚರ್ಗೆ ಟೆನ್ಷನ್ ಆಗ್ಬಿಡ್ತಾ ಇತ್ತು. ನೀವು ಎಮೋಷನಲ್ ಆಗಿ ಅದು ಇದು ಅಬಾರ್ಷನ್ ಅಂತ ಮಾತಾಡಿದಿದ್ರೆ, ಅಜ್ಜಿ ಊರಲ್ಲೆಲ್ಲ ಅದನ್ನ ಡಂಗೂರ ಸಾರಿದ್ರೆ ಪೊಲೀಸ್ ಕೇಸಾಗಿ ನಾವು ಕಂಬಿ ಎಣಿಸ್ತಾ ಇದ್ವಿ. ನಾಳೆ ಆ ಗೌರಿಗೆ ಒಂದು ಗಂಡು ಮಗು ಹುಟ್ಟಿ ಅವನು ದೊಡ್ಡವನಾಗಿ ಬೆಳೆದು ನಮ್ಮ ತಾಯಿಗೆ ಮೋಸ ಮಾಡಿ ಆಸ್ತಿ ಬರ್ಸ್ಕೊಂಡಿದ್ದೀರಾ ಅಂತ ಕೋರ್ಟ್ ಹೋದ್ರೆ ನಾವು ಕೇರ್ ಆಫ್ ಫುಟ್ಪಾತ್ ಆಗ್ತೀವಿ. <laughs> ಅದಕ್ಕೆ ಆ ಮಗುಗೆ ವಾಯ್ಸೇ ಇಲ್ಲದ ಹಾಗೆ, ಹೊಟ್ಟೆಯಿಂದ ಆಚೆನೇ ಬರ್ದ ಹಾಗೆ ನೀಟಾಗಿ ಪಿಂಡವಾಗಿದ್ದಾಗ್ಲೇ ಪಿಂಡ ಬಿಟ್ಬಿಡೋಣ. ಆ? <laughs> ಪ್ರೇಮ, ನೀನು ಆ ಹಾಲ್ಗೆ ಕಳ್ಳಿ ಹಾಲು ಬೆರೆಸಿ ನಿಮ್ಮ ಅಕ್ಕನ ಹತ್ರ ಹೋಗಿ, ಸಾರಿ ಅಕ್ಕ, ನಾನು ತಪ್ಪು ಮಾಡ್ಬಿಟ್ಟೆ, ನನ್ ಗಂಡ ನನ್ನನ್ನು ಕರೆದು ಎರಡೇ ಹೊಡೆದು ಬುದ್ಧಿ ಹೇಳಿದ್ದಾರೆ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು ಆ ಆ ಅಂತ ನೈಸಾಗಿ ಹಾಲು ಕುಡ್ಸು. ಅವಳಿಗೆ ಗೊತ್ತಿಲ್ದ ಹಾಗೆ ಆ ಮಗು ಖಲಾಸ್.
ಅಕ್ಕ, ನನ್ನ ಕ್ಷಮಿಸ್ಬಿಡಕ್ಕ.
ಪ್ರೇಮ, ಏನಮ್ಮ ಇದು? ಹೇಳ ಮೇಲೆ.
ಅಮ್ಮನ್ ಮಾತ್ ಕೇಳಿ ಅಕ್ಕ ಅನ್ನೋದು ಮರ್ತು ನಿನ್ನ ಹತ್ರ ತುಂಬಾ ಕೆಟ್ಟದಾಗಿ ನಡ್ಕೊಂಡ್ಬಿಟ್ಟೆ. ಅಕ್ಕ ನೋಡಕ್ಕ ಹೇಗ್ ಹೊಡೆದಿದ್ದಾನೆ. ನೀನ್ ಉಪವಾಸ ಇದ್ರೆ ನಾವ್ ಯಾರೂ ಊಟ ಮಾಡಲ್ಲ, ಒಂದ್ ಲೋಟ ನೀರು ಕೂಡ ಕುಡಿಯಲ್ಲ. ಬಸ್ರಿ ಹೆಂಗಸನ್ನ ಚೆನ್ನಾಗ್ ನೋಡ್ಕೊಂಡ್ರೆ ಮನೇಲಿ ಇರ್ತೀನಿ ಅಂತ ಹೇಳಿದಾರಕ್ಕ.
ನಮ್ ನಮ್ಮಲ್ಲಿ ಕ್ಷಮಾಪಣೆ ಯಾಕಮ್ಮ? ಸಂಸಾರ ಅಂದ್ಮೇಲೆ ಒಂದ್ ಮಾತು ಬರುತ್ತೆ ಹೋಗುತ್ತೆ. ಇಷ್ಟಕ್ಕೂ ನೀನ್ ನನ್ ತಂಗಿ ತಾನೆ?
ಹಾಲ್ ಕುಡ್ದು ಹಣ್ ತಿನ್ನಕ್ಕ.
ಅಲ್ಲಿಟ್ಟು ಹೋಗಮ್ಮ.
ಹಾಗಾದ್ರೆ ನೀನ್ ನಮ್ ಕ್ಷಮಿಸಿಲ್ಲ, ಅದಕ್ಕೆ ಅಲ್ಲಿಟ್ಟೋಗು ಅಂತಿದ್ಯಾ?
ಛೇ ಛೇ, ಯಾಕಮ್ಮ?
ಮತ್ತೆ ಹಾಲ್ ಕುಡಿಯಕ್ಕ.
ಸಿಹಿ ಹೆಚ್ಚಾಯ್ತಾಕ? ಸಕ್ಕರೆ ಹಾಕಿದ್ರೆ ಶೀತ ಆಗುತ್ತೆ ಅಂತ ಕಲ್ಸಕ್ಕರೆ ಹಾಕಿದ್ದೀನಿ.
ಈ ಹಾಲ್ಗಿಂತ ನಿನ್ ಮಾತೇ ಸಿಹಿಯಾಗಿದ್ಯಮ್ಮ.
ಹಣ್ ತಿನ್ನಕ್ಕ?
ಬೇಡ, ಈಗ ತಾನೇ ಹಾಲು ಕುಡ್ದೆ, ಸಾಕು.
ನನ್ ಮುದ್ದು ಅಕ್ಕ. ಬರ್ತೀನಿ.
<laughs>